ಓಹ್, ಏನಲ್ಲ ರಂಗಪ್ಪ, ಹಲ್ಸಿನ ಹಣ್ಣು ಕಿತ್ಕೊಂಡ್ ಬರ್ತಿದ್ಯಲ್ಲ, ಬಿಗ್ಗಾಗಿರೋದೆ ಎಲ್ಲ ಯಾರದ್ರಲ್ಲಿ ಕಿತ್ಕೊಂಬಂದವು?
ಏಯ್ ಲೇ ಶಂಕರಪ್ಪ, ಇದ್ಯಾಕಲ್ಲ ಹಿಂಗ್ ಮಾತಾಡ್ತೀಯ? ಓಹೋ, ನೀನು ಪರವಾಗಿಲ್ಲ ಕಣೋ, ಬೇರೆದ್ರಲ್ಲಿ ಯಾಕೆ ಕಿತ್ಕೊಂಬರಕ್ ಹೋಗೋಣ? ನಮ್ಮದ್ರಲ್ಲೇ ಬೇಕಾದಷ್ಟು ಬಿಟ್ಟಾವ ಕಣೋ, ತೋಟದತ್ರ ಇಲ್ವಾ ಮರ, ಅದ್ರಲ್ಲಿ ಬೇಕಾದಷ್ಟು ಬಿಟ್ಟವಪ್ಪ, ಕಿತ್ಕೊಂಬರ್ತಿದೀನಿ. ನೀನ್ ನೋಡು, ನೀನ್ ಹೆಂಗ್ ಮಾತಾಡ್ತೀಯ ಅಂತ.
ಅಯ್ಯ ಅಯ್ಯ ಅಯ್ಯ, ಅದ್ಯಾಕಲ್ಲ ಹಿಂಗ್ ಕೋಪ ಮಾಡ್ಕೊಳ್ತೀಯೋ? ಏನೋ ಬಾಯಿ ಮಾತಿಗೆ ಹೇಳದ್ನಪ್ಪ, ಆ ಅದಕ್ ನೀನ್ ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಸುಮ್ಕಿರೋ.
ಏ, ನೀನ್ ಹಿಂಗ್ ಕೇಳಿದ್ರೆ ಬೇಜಾರಾಗುತ್ತಾ ಆಗಲ್ಲ. ನಮ್ಮದ್ರಲ್ಲೇ ಬೇಕಾದಷ್ಟು ಬಿಟ್ಟಾವ ಕಣೋ, ನಾವೇ ತಿನ್ನಕ್ಕಾಗದರೆ ಪ್ರಾಣಿ ಪಕ್ಷಿಗಳೆಲ್ಲ ತಿನ್ಲಿ ಅಂತ ನಾವೇ ಬಿಟ್ಟು ಬರ್ತಿದೀವಿ ಮರದಲ್ಲೇನೆ ಪಾಪ. ಅಂತದ್ರಲ್ಲಿ ನೀನು ಯಾರದ್ರಲ್ಲಿ ಕಿತ್ಕೊಂಬಂದೆ ಅಂತ ಕೇಳಿದ್ರೆ ಬೇಜಾರಾಗುತ್ತಾ ಆಗಲ್ಲ, ಹೇಳಪ್ಪ ನೀನೆ.
ಹೋಗ್ಲಿ ಬಿಡ ರಂಗಪ್ಪ, ಕೋಪ ಮಾಡ್ಕೊಬಿಡು. ಏನೋ ಬಾಯಿ ತಪ್ಪು ಮಾತಾಡ್ಬಿಟ್ಟ ಕಣ್ ಬಿಡು, ತಪ್ಪಾಯ್ತು ಕಣ ನಂದು.
ಏ, ಎಲ್ ತೋಟತಾ ಹೋಗ್ತಿದ್ಯಾ? ಯಾಕೆ ಇಷ್ಟು ಬೇರೆನೆ ತೋಟತಾ ಹೋಗ್ತಿದ್ಯಾ ಅಲ್ಲಿ ಇವತ್ತು? ಯಾಕೆ ಹಸ್ಗಳು ಯಾನು ಬಿಟ್ಕೊಂಬರ್ದಲೆ ಹಂಗೆ ಹೋಗ್ತಿದ್ಯಾ?
ಇಲ್ ಕಣ, ಇವತ್ತು ಯಾಕ ಅಸಹಾಯಕ ಹುಷಾರ್ ಬೇರೆ ಇರಿಲ್ಲ, ಅದಕ್ಕೆ ಒಂಥರ ಮೆಲ್ಕ್ ಬೇರೆ ಆಗ್ತಿರಲ್ಲ, ಮೇವ್ ಚೆನ್ನಾಗಿ ತಿಂತಿರಲ್ಲ, ಅದಕ್ಕೆ ಮಂತಾವಲೆ ಕಟ್ಟಾಕ್ ಬಂದಿದ್ದೀನಿ. ನಾನ್ ತಿಂಡಿ ತಿನ್ಕೊಂಡು ಒಂದ್ ಸ್ವಲ್ಪ ತಿಪ್ಟೂರಿಗೆ ಬೇರೆ ಹೋಗ್ ಬರ್ಬೇಕಿತ್ತು, ಅದಕ್ಕೆ ಒಂದ್ ಸ್ವಲ್ಪ ಮೋಟ್ರ್ ಆನ್ ಮಾಡ್ಬಿಟ್ಟು ಬರೋಣ ಅಂತ ಬರ್ತಿದ್ದೀನಿ ಕಣಪ್ಪ. ಇನ್ನೇನ್ ಮಾಡೋಣ
ಸರಿ ಸರಿ ಆಯ್ತು, ಹೋಗ್ ಬಾ ಹೋಗು. ಅಲ್ಲ ಕಣ ಶಂಕರಪ್ಪ, ಆ ಕಡೆಯಿಂದ ಬರ್ತಿರ್ಬೇಕಾದ್ರೆ ಏನಾರು ಹಲಸಿನ ಹಣ್ಣು ಏನಾರು ಬೇಕಂದ್ರೆ ಅಲ್ಲೇ ನಮ್ಮದ್ರಲ್ಲೇ ಹೋಗ್ಬಿಟ್ಟು ಬೇಕಾದಷ್ಟು ಬಿಟ್ಟವೆ. ಆ ಮರದ ಬಡ್ಡಲ್ಲಿ ಇದಾವ ಒಂದ್ ನಾಲ್ಕೈದೇನೋ ಬಿಟ್ಟವೆ, ಒಂದೆರಡೇನ ಅಕ್ಕಿ ಪಕ್ಷಿ ಏನೋ ತಿಂತಿದಾವೆ, ಅದನ್ನ ಬಿಟ್ಟಾಕು, ಅವು ತಿನ್ಕೊಳ್ಳಿ. ಚೆನ್ನಾಗಿರೋ ಒಂದ್ ಎರಡೇನೋ ಇದಾವೆ, ಕಿತ್ಕೊಂಬ ಬೇಕಂದ್ರೆ, ಸರಿನಾ?
ನೋಡಂತ ಆಳಪ್ಪ. ಓ, ನೀನ್ ಬೇರೆ ಇಲ್ಲ ಏನಿಲ್ಲ, ಇನ್ನೇನ್ ಹೋಗ ನಾನ್ ನಿಮ್ ತೋಟದ ಹತ್ರ ಯಾರು ಏನಂತಾರ, ನೀವು ಇರಲ್ಲ ಏನಿಲ್ಲ, ನಾನು ಒಬ್ನೇ ಹೋಗಿ ಕುಯ್ಕೊಂಬಂದ್ರೆ ಸರಿ ಆಗಲ್ ಕಣ್ ಬಿಡು. ನೋಡೋಣ, ನಾಳೆ ಗಿಳೆ ಬಂದು ಕುಯ್ಕೊಂಡ್ ಗೀಕೊಂಡ್ ಹೋದ್ರೆ ಆಗುತ್ತೆ.
ಇದು ಒಳ್ಳೆ ಸರಿ ಆಯ್ತು ಕಡ್ಲ, ನಿನ್ಗೆ ಯಾರೆಲ್ಲ ಕೇಳ್ತಾರೆ ನಮ್ ತೋಟದ ಹತ್ರ ಹೋದ್ರೆ? ಸುಮ್ಮಕ್ ಹೋಗು. ಓಹೋ, ಹೋಗ್ ಕಿತ್ಕೊಂಬ ಹೋಗು. ಯಾಕೆ ನಾವ್ ಇಲ್ದಲೇ ಇದ್ದಾಗ ನಮ್ಮ ಹಸ್ಗಳು ಕರುಗಳು ಅವು ಇವು ನೋಡ್ಕೊಳಲ್ವಾ? ತೋಟದ ಹತ್ರ ಹೋಗ್ಬಿಟ್ಟು ಆ ಹೋಗ್ಬಿಟ್ಟು ಒಂದ್ ಹಣ್ಣು ಕಿತ್ಕೊಂಬರಕ್ ಆಗ್ತಿಲ್ವೇನ? ಸುಮ್ಮಕ್ ಹೋಗು, ಯಾರೇನಂತಾರೆ ನಿನ್ಗೆ?
ನೋಡೋಣ ತಡಿಯ, ಇನ್ನೇನ್ ನಮ್ಮಲ್ಲಿ ಇನ್ಯಾರು ತಿನ್ನೋದ್ ಕಾಣೆ ಕಣ. ಇನ್ನೇನ್ ತಿಂದ್ರೆ ನಾನ್ ತಿನ್ಬೇಕು, ನನಗ್ ಬೇರೆ ಯಾಕ ಬೆಳಗ್ಗಿಂದ ಬೇರೆ ಹುಷಾರಿಲ್ಲ, ಕೋಳಿ ಸಾಂಬಾರಿಂದ ಬೇರೆ ಊಟ ಮಾಡಿದಕ್ಕೂ ಅದಕ್ಕೂ ತಿರ್ಗಾ ಇವಾಗ ಹಲಸಿನ ಹಣ್ಣು ತಿನ್ಬಿಟ್ರೆ ಮುಗ್ದೆ ಹೋಯ್ತು ಇನ್ನೇನ್ ಕತೆ. ನೋಡಂತ, ನಮ್ಮ ಅಜ್ಜಿ ಏನಾರು ತಿಂತೀನಂದ್ರೆ ಬೇಕಾದ್ರೆ ನಮ್ಮ ಹುಡುಗ ಬೇರೆ ಇದ್ದಾನೆ, ಇನ್ನೇನ್ ಹಬ್ಬಕ್ ಬೇರೆ ಬರ್ತಾರವ್ರು, ಬೇಕಾದ್ರೆ ಇಟ್ಟಿರ್ತೀನಿ ನೋಡ್, ಕುಯ್ಕೊಂಡ್ ತಿನ್ಲಿ, ಒಂದ್ ಕುಯ್ಕೊಂಬರ್ತೀನಿ ತಾಳಪ್ಪ ನೋಡೋಣ.
ಕಣ್ ಹೋಗು, ಬಹಳ ಚೆನ್ನಾಗಿದಾವ್ ಕಣ್ ಹೋಗ, ಒಳ್ಳೆ ಸಿಹಿ ಹಲ್ಸಿನ ಹಣ್ಣು ಕಣ್ ಹೋಗು, ಸುಮ್ನೆ ಅಧ್ವಾನ ಆಗುತ್ತೆ. ಹೋಗ್ ಕುಯ್ಕೊಂಬಂದ್ ತಿನ್ನುವಾಗ್ಲ ಏನು ಆಗಲ್ಲ. ನೀನ್ ತಿನ್ಲಿಲ್ಲ ಅಂದ್ರುನು ಇನ್ನೇನು ಆ ಹುಡುಗರೆಲ್ಲ ಬರ್ತಾರಲ್ಲ ಇನ್ನೇನು ಹಬ್ಬಕ್ಕೆ, ಅವ್ರಾರು ಕುಯ್ಕೊಂಡ್ ತಿಂತಾರ ಕಣ್ ಹೋಗು. ಒಂದ್ ಸ್ವಲ್ಪ ಕಾಯಿ ಆಗಿರವೆ ನೋಡಿ, ಒಂದ್ ಎರಡ್ ಮೂರ್ ಕಿತ್ಕೊಂಬ, ಒಂದ ಏನಾದ್ರ ಏನಾರ ತಗೊಂಬಂದ್ಬಿಟ್ಟು ಆ ಹಾಕೊಂಡು ಹೋಗುವಂತೆ ಬ್ಯಾಗಿಗಲಿ, ಸರಿನಾ? ಒಂದ್ ಮೂರ್ನಾಲ್ಕು ಕಿತ್ಕೊಂಡು ಹೋಗೋ, ಏನೂ ಆಗಲ್ಲ, ಸುಮ್ನೆ ಅಧ್ವಾನ ಆಗುತ್ತೆ.
ಮೂರ್ನಾಲ್ಕು ಏನ್ ಮಾಡಕ್ ಸುಮ್ಕಿರ, ಸಾಕ್ ಒಂದೇ ಒಂದ್ ಕುಯ್ಕೊಂಡು ಹೋಗ್ತೀನಿ ನೋಡೋಣ. ಆಮೇಕಿಂದ ಬೇಕಾದ್ರೆ ನಮ್ಮ ಹುಡುಗರು ಏನಾದ್ರು ತಿಂತೀವಿ ಅಂದ್ರೆ ಬೇಕಾದ್ರೆ ಹೋಗಿ ಕುಯ್ಕೊಂಡು ಹೋದ್ರೆ ಆಗುತ್ತೆ.
ಏ ಲೇ ಶಂಕರಪ್ಪ, ಇಲ್ಲಿ ಕೇಳ, ಇಲ್ಲಿ ನೀನ್ ತಿನ್ಲಿಲ್ಲ ಅಂದ್ರೂ ನಮ್ಮ ಮನೆಯವರೆಲ್ಲ ತಿಂತಾರ ಕಣ, ಹೋಗು. ಆಹೋ ಒಂದ್ ಎರಡ್ ಮೂರ್ ಕುಯ್ಕೊಂಡು ಹೋಗು. ಈಗಳ ಕಣ್ಣು ಬಾಳ ಒಳ್ಳೇದು ನಮ್ದು, ಬಾಳ ಸಿಹಿ ನಮ್ಮ ಹಣ್ಣು ಮಾತ್ರ. ಹಲಸಿನ ಹಣ್ಣಿನ ಮರದ ಹಣ್ಣು ಐತ್ ನೋಡು, ಬಾಳ ಸಿಹಿ. ಎಲ್ಲಾರು ಅವ್ರು ಇವ್ರು ಬಂದ್ ಕುಯ್ಕೊಂಡು ಹೋಗ್ಬಿಡ್ತಾರ ನೋಡು. ಇನ್ನೊಂದ್ ವಾರ ಇರುತ್ತೆ, ಇನ್ನೊಂದ್ ವಾರ ಅವ್ರು ಇವ್ರಿಗೆ ಗೊತ್ತಾಗ್ಬಿಟ್ರೆ ಎಲ್ಲಾರು ಬಂದ್ ಕುಯ್ಕೊಂಡು ಹೋಗ್ಬಿಡ್ತಾರೆ. ನನಗೆ ಹೇಳಲ್ಲ ಕೇಳಲ್ಲ, ನಾನ್ ಅತ್ಲಾಗೆ ಬಿಡು, ನಮ್ಮವ್ರೆ ಅಲ್ವಾ ಅತ್ಲಾಗೆ ಎಲ್ಲಾರು ಹೊಟ್ಟೆಗೆ ತಿನ್ನೋದು. ಹಾ, ಪ್ರಾಣಿ ಪಕ್ಷಿಗಳು ತಿನ್ನೋ ಅಷ್ಟು ತಿಂತವೆ, ಅವ್ರು ಇವ್ರು ಬಂದ್ ಕುಯ್ಕೊಂಡು ಹೋಗ್ತಾರೆ. ಹೋಗ್ಲಿ ಬಿಡು ಅಂತ ನಾನು ಸುಮ್ನಾಗ್ತೀನಿ ಅತ್ಲಾಗಿ. ಆ ಸುಮ್ನೆ ಯಾಕೆ ಅಧ್ವಾನ ಮಾಡೋದಂತ ಕುಯ್ಕೊಂಡೋಗಿ ಅವ್ರಾರು ಹೊಟ್ಟೆಗೆ ತಿಂತಾರಂತ ಸುಮ್ನಾಗ್ಬಿಡ್ತೀನಿ. ಏಯ್ ಕಣ್ಣು ಬಾಳ ಒಳ್ಳೇದ್ ಕಣು, ಬಾಳ ಸಿಹಿ ಇರುತ್ತೆ, ಅದಕ್ಕೆ ಹೇಳ್ತಿರೋದು. ಕುಯ್ಕೊಂಡೋಗಿ ಸುಮ್ಕೆ ಒಂದ್ ಎರಡ್ ಮೂರು.
ಹ್ಞೂ ಸರಿ ಕಣ, ಆಯ್ತು ಬಿಡ, ನೋಡೋಣ. ಆಮೇಕಿಂದ ಬೇಕಾದ್ರೆ ಬಂದು ಕುಯ್ಕೊಂಡು ಹೋಗ್ತೀನಿ ಹಂಗಾರೆ. ಬೈಕ್ ಬೇರೆ ತಂದಿಲ್ಲ ಏನಿಲ್ಲ, ಆಮೇಲೆ ಬೈಕ್ ತಗೊಂಬಂದ್ಬಿಟ್ಟು ಕುಯ್ಕೊಂಡು ಮುಂದೆ ಇಟ್ಕೊಂಡು ಹೆಂಗ ಹೋಗ್ಬೋದು. ಸುಮ್ಮನೆ ಇವಾಗ ಒಂದೇ ಒಂದು ಹೆಂಗ ನೀನು ಕುಯ್ಕೊಂಡು ಹೋಗ್ತಿದ್ದಿಲ್ಲ, ಹಂಗೆ ಬೇಕಾದ್ರೆ ಹೋಗೋದಿದ್ರೆ ನಾನೇ ತಲೆ ಮೇಲೆ ಹೊತ್ಕೊಂಡು ಹೋಗ್ತಿದ್ದೆ. ಮೂರ್ನಾಲ್ಕು ಎತ್ಕೊಂಡು ಹೋಗೋಕ್ಕಾಗಲ್ಲ, ತೂಕ ಇರುತ್ತೆ ಬಿಡು. ಬೈಕ್ ತಗೊಂಬಂದು ಆಮೇಕಿಂದ ಇಟ್ಕೊಂಡು ಹೋಗ್ತೀನಿ.
ಸರಿ ಕಣ ಶಂಕರಪ್ಪ, ಆಯ್ತು. ಎರೆ ಒತ್ಕೊಂಡ್ ನಿಂತ್ಕಣಕ್ ಆಗಲ್ ಕಣೋ, ಅವಾಗ್ಲಿಂದ ಮಾತಾಡ್ಕೊಂಡ್ ನಿಂತಿದ್ದೆ, ಸುಮ್ನೆ ಕೆಳಕಾರ ಇಳಿಸ್ತಿಲ್ಲ. ನಾನು ಇನ್ನೇನು ಹೋಗ್ತೀನಿ ಹೋಗ್ತೀನಿ ಅನ್ಕೊಂಡು ಸುಮ್ನೆ ಭುಜದ ಮೇಲೆ ಇಟ್ಕೊಂಡ್ಬಿಟ್ಟು ನೋಡು, ಅಲ್ಲೇ ಭುಜ ನೋವು ಬಂದ್ಬಿಡ್ತು. ಹೋಗ್ತೀನಿ ಮಂತವ.
ಗೌರಜಿ, ಯೋ ಗೌರಜಿ, ಅಜಯ್. ಓಹೋ, ಈ ಅಜ್ಜಿ ಏನ್ ಆಚೆ ಕಡೆನೆ ಹೊಲ್ಟಿಲ್ಲ ಇವತ್ತು? ಆ ಏನ್ ಮಾಡ್ತೈತೆ ಏನಪ್ಪ ಈಟತ್ತಾದ್ರು? ಅಲ್ಲೇ ಶೆಕೆ ಅಂತ ಆಚೆ ಕಡೆ ಬಂದು ಕೂತ್ಕೊಂಡವ್ರು ಇಷ್ಟೊತ್ತಿಗೆ ಯಾಕ ಬಂದಿಲ್ವಲ್ಲ ಇವತ್ತು? ಅಜಯ್, ಗೌರಜ್ಜಿ, ಓಹೋ, ಸರೋಜಮ್ಮ, ಸರೋಜಮ್ಮ, ನೇತ್ರತೆ ಹಿಂಗ್ ಕೂತ್ಕೊಳ್ತಿದ್ಯಾ? ಅಜ್ಜಿ ಒಳಿಕೆ ಟಿವಿ ಏನೋ ನೋಡ್ತಿತ್ತು. ಯಾಕತೆ ಅಜ್ಜಿ ಕರಿಬೇಕಾ? ಇಲ್ಲ ಹೋಗು, ನೇತ್ರತೆ ಕೂಕಣ್ತೈತೆ, ಬರ್ಬೇಕಂತೆ ಅಜ್ಜಿ ಅಂತ ಹೋಗ್ ಕರಿ. ಹಾ ಸರಿ ಕಣತೆ, ಆಯ್ತು. ಅಜ್ಜಿ, ಅಜಯ್, ಅಜ್ಜಿ, ಈ ಅಜ್ಜಿಗೆ ನಿಶ್ಚಲಿ ಕೂಕಂಡ್ರು ನಾನು ಆಚೆ ಕಡೆನೇ ಎದ್ದು ಬರ್ತಿಲ್ಲ. ಅಜಯ್, ಅಲ್ಲ ಪಾಪ, ಯಾಕ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತು? ಆಹಾ, ನೀನು ನಿಮ್ ತಾತ ಇದೀರ್ ನೋಡು, ಒಂದೇ ಸಮನೆ ಕೂಕಣ್ತೀರಾ. ಏನ್ ಒಂಚೂರು ನಿಧಾನ ಅನ್ನೋದು ಇಲ್ಲ. ಏನದ್ ಒಳಗಡೆ ಬಂದ್ಬಿಟ್ಟು ಅದೇನ್ ಕೇಳ್ಕೊಳದಲ್ವೇನ? ಅದನ್ ಬಿಟ್ಬಿಟ್ಟು ಆಚೆ ಕಡೆಯಿಂದಾನೆ ಕೂಕಣ್ತಾನಪ್ಪ. ಏನ್ ಹುಡುಗ ಆಗಿದೆ ಏನ? ಈ ಅಜ್ಜಿ ನೋಡಿ ಹೆಂಗ್ ಬೈತೈತಂತ. ಅಜಯ್, ನಾನು ನಿಧಾನಕ್ಕೆ ಕೂಕೊಂಡಿದ್ದು, ಹ್ಮ್ ನೀನ್ ಕೇಳಿಸ್ತಿಲ್ವಲ್ಲ? ಎರಡ್ ಮೂರ್ ಸಲ ಕೂಗಿಬು, ನೀನ್ ಕೇಳಿಸ್ತಿಲ್ವಲ್ಲ, ಅದಕ್ಕೆ ಜೋರಾಗಿ ಕೂಕೊಂಡಿದ್ದು. ಕೇಳ್ಬೇಕಾದ್ರೆ ನೇತ್ರತೆಗೆ. ನೇತ್ರಮ್ಮ, ನೀನ್ ಯಾವಾಗಮ್ಮ ಬಂದೆ? ಆ ಒಳಗ್ ಬಂದ್ ಮಾತಾಡ್ಸೋದಲ್ವೇನಮ್ಮ? ಅದ್ಯಾಕೆ ಆಚೆ ಕಡೆ ನಿಂತೀಯ? ಬಾ ಒಳಗ್ ಬಾ.
ಕಣ್ಗೌರಜಿ, ಎಷ್ಟಂತ ಕೂಕಣ ನಿಮ್ಗೆ? ನಾನಲ್ಲೇ ಬಂದ್ ಅರ್ಧ ಗಂಟೆ ಮೇಲಾಯ್ತು. ಎಷ್ಟಲ್ಲಿ ಕೂಕೊಂಡ್ ಬಡ್ಕೊಂಡ್ರು ನೀವು ಆಚೆ ಕಡೆನೆ ಓಡಂಗಿಲ್ಲ. ಆ ನಮ್ಮಣ್ಣಿ ನೇತ್ರಮ್ಮ, ಬೇಜಾರ್ ಮಾಡ್ಕೋಬೇಡ ಕಣಮ್ಮ. ನನಗೆ ಕೇಳಿಸಿದ್ರೆ ನಾನು ಬರ್ತಿದ್ದೆ ಕಣಮ್ಮ. ಹ್ಮ್ ನಾನ್ ಹಂಗೆಲ್ಲ ದುರಂಕಾರ ಮಾಡೋಳ, ನೀನೇ ಹೇಳು. ನಾನು, ನಮ್ಮ ಹುಡುಗಿ ಸರೋಜಮ್ಮ, ನಮ್ಮ ಪಾಪ ಮೂರ್ ಜನನು ರಾಜ್ಕುಮಾರ್ ಅವ್ರದ್ದು ಫಿಲಂ ಬರ್ತಿತ್ತು ಕಣಮ್ಮ, ಬಲು ಚೆನ್ನಾಗಿತ್ತು. ಇವಾಗಿನ್ನೂ ಮುಗೀತು. ಮುಗ್ದಾದ್ಮೇಲೆ ಯಾರ ಆಚೆ ಕಡೆ ಕೂಗಂಗಾಯ್ತಲ್ಲ ಅಂತ ಎದ್ ಬಂದೆ. ಅಷ್ಟ್ರಲ್ಲಿ ನೀನಿದ್ಯಾ ಕಣಮ್ಮ. ಬಾ, ಇವಾಗ ಇನ್ನೇನ್ ಆಯ್ತು, ಬೇಜಾರ್ ಮಾಡ್ಕೋಬೇಡ. ಏನ ಕೇಳ್ಸಿಲ್ಲ ಕಣಮ್ಮ, ಇಲ್ಲ ಅಂದ್ರೆ ಬರ್ತಿದ್ದೆ ಕಣ, ಬಾರವ್ವ. ಹಾ ಹೆಂಗ ಅತ್ತೆ ಸೊಸೆ ಇಬ್ರಾಳನು ಪುರ್ಸೊತ್ತಾಗಿದ್ದೀರಾ ಅನ್ನಂಗ ಆಯ್ತು ಇವತ್ತು. ಹೆಂಗ ಟಿವಿ ನೋಡ್ಕೊಂಡ್ ಕುಂತಿದ್ದೀರಾ ಅಂದ್ರೆ ಇನ್ನೇನು ಮನೆ ಧೂಳೆಲ್ಲ ತೆಗೆದು ಸುಣ್ಣ ಬಣ್ಣ ಎಲ್ಲ ಬಳದ ಆಯ್ತಾ? ಕಣಮ್ಮ, ಅಲ್ಲೇ ನೆನ್ ಮೊನ್ನೆ ಎಲ್ಲ ರೆಡಿ ಆಯ್ತಲ್ಲ ಇನ್ನೇನು. ಏನು ಕೆಲಸ ಏನಿರಲ್ಲ, ಎಲ್ಲ ಪುರ್ಸೊತ್ತಾಗೆ ಇದ್ವು. ನಮ್ಮ ಹುಡ್ಗ ಅವನು ಟ್ಯಾಕ್ಟ್ರಿ ತಗೊಂಡು ಹೋಗಿದ್ದಾನೆ. ಈ ವಜ್ಜ ತೋಟ ಹೋಗಿದ್ದೆ, ಯಾಕೆ ಈಟತ್ತಾದ್ರೂ ಬಂದಿಲ್ಲ. ಇನ್ನೇನು ಮಾಡೋಣ, ಕೂತ್ಕೊಂಡ್ರೆ ಸುಮ್ನೆ ತೂಗಡಿಕೆ ಬರುತ್ತಂತ ಒಂದ್ಗಳಿಗೆ ಫಿಲಂ ಬರ್ತಿತ್ತಲ್ಲ, ಚೆನ್ನಾಗಿತ್ತು, ಅದಕ್ಕೆ ಪಿಕ್ಚರ್ ನೋಡ್ತಾ ಕುಂತಿದ್ದು. ಬಾರಮ್ಮ, ಕೂತ್ಕೋ ಬಾ. ನಿನ್ನೆ ಹತ್ರಮ್ಮ, ಧೂಳೆಲ್ಲ ತೆಗ್ದು ನಿಂದು ಕೆಲಸ ಎಲ್ಲ ಆಯ್ತೇನೆ? ಪಾಸ ಗೀತ್ರೆ ಎಲ್ಲ ತೊಳೆದು ಆಯ್ತಾ? ಅವರಜ್ಜಿ, ಈ ವರ್ಷ ಏನ್ ಅಂತ ಕೆಲಸ ಏನ್ ಜಾಸ್ತಿ ಏನಿರಲಿಲ್ಲ ನಮ್ದು. ಯಾಕಂದ್ರೆ ಈ ವರ್ಷ ಏನ್ ನಾವೇನು ಬಣ್ಣ ಏನು ಒಡ್ಸಕ್ ಹೋಗ್ಲಿಲ್ಲ, ಪೇಂಟ್ಗಳು ಏನು ಹೋದ ವರ್ಷ ಒಡ್ಸಿದ್ವಲ್ಲ, ಇನ್ನೇನು ಮುಂದಿನ ವರ್ಷ ಒಡ್ಸಿದ್ರೆ ಆಗುತ್ತಂತ ಈಗ ಒಂದ್ ಸ್ವಲ್ಪ ದುಡ್ಡು ಬೇರೆ ಇರಲಿಲ್ಲ ಕಣ್ಗೌರಜ್ಜಿ. ಅದಕ್ಕೆ ಇನ್ನೇನು ಧೂಳೆಲ್ಲ ತಕೊಂಡು ಪಾತ್ರೆ ಇದ್ವಲ್ಲ, ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡು ಇನ್ನೇನು ಒಂದ್ ಎರಡ್ ಮೂರ್ ಬೆಡ್ಶೀಟ್ ಇದಾವೆ, ಅವನು ತೊಳೆದು ಇಟ್ಟು ಬಂದೆ ಕಣಜ್ಜಿ. ಇನ್ನೇನು ಮಾಡೋಣ, ನನ್ಗೂ ಪುರ್ಸೊತ್ತಾಗಿತ್ತು ಇವತ್ತು. ನೀನ್ ಬೇರೆ ಬಂದಾಗ ಬಂದಾಗ ಬಾರೆ ಮಣಿ ಕುತ್ಕ ಕುತ್ಕ ಅಂದ್ರೂ ಕೂತ್ಕೊಂಡ್ತಿರಲ್ವಲ್ಲ ಮಂತಾವಲ್ಲ, ನನಗೂ ಒಂಥರ ನಿದ್ದೆ ಬರಂಗ ಆಗ್ತಿತ್ತು. ಇವಾಗ ಮಲ್ಕೊಂಡ್ಬಿಟ್ರೆ ಗೌರಜ್ಜಿ ಮಧ್ಯಾಹ್ನದ ಹೊತ್ತು, ರಾತ್ರಿ ಹೊತ್ತು ನಿದ್ದೆ ಬರಲ್ಲ ಕಣಜ್ಜಿ. ಶೆಕೆ, ಥೋ ಶೆಕೆ ಅಂದ್ರೆ ಶೆಕೆ. ಅದೆಷ್ಟರ ಪ್ಯಾನ್ ಹಾಕ ಒಂದ್ ಅರ್ಧ ಗಂಟೆ ಆಮೇಕಿಂದ ನಿದ್ದೆನೆ ಬರಲ್ ಕಣ ಗೌರಜ್ಜಿ ಏನಾರ ಅಂತ. ಅದಕ್ಕತ್ಲಾಗೆ ನಿನ್ನ ಹತ್ರ ನಾನು ಒಂದ್ ಗಳಿಗೆ ಬೇಜಾರ ಕಳಿಯನ ಮಾತಾಡ್ಕೊಂಡು ಹೋಗಿ ಅಂತ ಸುಮ್ನೆ ಬಂದೆ ಕಣ್ ಗೌರಜ್ಜಿ. ಮಾಡಿದ್ದಜ್ಜಿ ತಿಂಡಿ? ತಿಂಡಿ ಮಾಡಿದ್ರ ಅಡಿಗೆ ಮಾಡಿದ್ರಿ ಇವತ್ತು? ಕಣ್ ಸರೋಜಮ್ಮ, ಇವತ್ತೇನೋ ಅಡಿಗೆ ಏನು ಮಾಡಿರಲಿಲ್ಲ, ತಿಂಡಿನೇ ಮಾಡಿದ್ದು. ದೋಸೆ ಮಾಡಿದ್ಲು ಕಣಮ್ಮ ಸರೋಜಮ್ಮ, ಬಲು ಚೆನ್ನಾಗೈತೆ. ನೆನ್ನೆ ಒಂದ್ ಸ್ವಲ್ಪ ಉದ್ದಿನ ಬೇಳೆನೂ ಅಕ್ಕಿ ಅವೆಲ್ಲ ನೆನಕಿದ್ಲು, ಇವತ್ತು ಬೆಳಿಗ್ಗೆ ಎದ್ದು ತಿಂಡಿ ಮಾಡಿದ್ಲು. ಹ್ಮ್ ಬಾರಮ್ಮ, ಬಹಳ ಚೆನ್ನಾಗೈತೆ, ತಿಂತೀಯನಮ್ಮ? ಕಣ್ಗೌರಜ್ಜಿ, ಇತ್ತೀಚೆಗೆ ಯಾಕ ದಿನಾಲು ತಿಂಡಿನೇ ಮಾಡ್ತಿದ್ರ? ಹಂಗ ನಮ್ ರಂಗ ರಂಗ ಸುಮ್ನೆ ಆಗ್ತೈತಲ್ಲ, ತಿಂಡಿನೇ ತಿಂತೈತಾ? ಏನ್ ಬೈಗಿ ಅಲ್ವಾ ನಿನ್ಗೆ, ಅಡಿಗೆ ಮಾಡಲ್ಲ ಬರೀ ತಿಂಡಿ ಮಾಡ್ತೀಯ ಅಂತ? ಸರೋಜಮ್ಮ, ನಿಮ್ಮಜ್ಜಿ ಯಾವತ್ತಾನೆ ಬೈಯಲ್ಲ ಹೇಳು, ಯಾವಾಗ್ಲೂ ಬೈತಾನೆ ಇರುತ್ತೆ. ಆ ಹಂಗಂತ ತಿಂಡಿ ತಿಂದಂಗಿರಕ್ ಆಗುತ್ತೇನಮ್ಮ? ಆ ನಾನು ನಿಮ್ಮಜ್ಜ ತಿನ್ನಲ್ಲ ಅಂತ ಇದ್ರೆ ಪಾಪ ಹುಡುಗಿ ಸರೋಜಮ್ಮ, ಆ ಚಿಕ್ಕ ಹುಡುಗ ಹುಡುಗ ಅವ್ರಿಗೆಲ್ಲ ತಿಂಡಿನೇ ಬಲು ಇಷ್ಟ. ಏನ್ ಮಾಡ್ತೀಯ ಹೇಳು? ಹಂಗಂತ ಈಗ ಮನೇಲಿ ತಿಂಡಿ ಮಾಡ್ಕೊಂಡು ತಿಂದಲ್ಲಂಗಿರಕ್ಕಾಗುತ್ತೇನಮ್ಮ? ಅದಕ್ಕತ್ಲಾಗೆ ಅವಜನ ಸುಮ್ನಾಗುತ್ತೆ. ವಾರಕ್ಕೊಂದ್ ಎರಡ್ ಮೂರ್ ದಿವಸ ತಿಂಡಿ ಮಾಡ್ಕೊಂಡ್ರು ಏನ್ ಬೇಜಾರ್ ಮಾಡ್ಕೊಳಲ್ಲ. ಅವಜನ್ನೇ ದೋಸೆ ಗೀಸೆ ಏನ್ ಜಾಸ್ತಿ ಏನ್ ತಿನ್ನಲ್ಲ, ಏನಾದ್ರು ಒಂದ್ ಸ್ವಲ್ಪ ಪಲ್ಯ ಗಿಲ್ಯ ಇದ್ರೆ ಪಲ್ಯ ಜೊತೆ ಒಂದ್ ಸ್ವಲ್ಪ ಚೆನ್ನಾಗಿ ತಿನ್ನುತ್ತೆ. ಅದಕ್ಕತ್ಲಾಗೆ ಹೆಂಗ ಇರ್ಲಿ ಅಂತ ದೋಸೆನೆ ಮಾಡ್ಸಿದ್ದೆ ಇವತ್ತು. ಅಲ್ಲೇ ಬಲು ದಿವಸ ಆಗಿತ್ ಕಣಮ್ಮ ದೋಸೆ ಮಾಡಿ, ನಾನೇ ಹೇಳಿ ಮಾಡ್ಸಿದ್ದೆ.
ಮಣಿ ಅಕ್ಕಂಬರನೇನೆ ಮಣಿ ತಿಂತೀಯೇ? ಬಲು ಚೆನ್ನಾಗೈತ್ ಕಣೆ. ಕಾಯಿ ಚಟ್ನಿ ಮಾಡ್ಬಿಟ್ಟು ಪಲ್ಯ ಮಾಡ್ಬಿಟ್ಟು ದೋಸೆ ಬಿಟ್ಟಿದ್ಲು, ಬಲು ಚೆನ್ನಾಗೈತೆ ಕಣಮ್ಮ. ಒಂದ್ ಚೂರೇ ಚೂರು ಹಾಕೊಂಬರ್ತೀನಿ, ಊಟ ಮಾಡಮ್ಮ. ಇಲ್ಲ ಕಣ ಗೌರಜ್ಜಿ, ಸುಮ್ಕಿರು. ಇವಾಗಿನ್ನು ನಾನು ಹೊಟ್ಟೆ ತುಂಬಾ ಮುದ್ದೆ ಊಟ ಮಾಡ್ಕೊಂಬಂದೆ. ಮಜ್ಜಿಗೆ ಹುಳಿ ಮಾಡಿದ್ದೆ. ನಮ್ಮ ಯಪ್ಪ ಮಜ್ಜಿಗೆ ಹುಳಿ ಮಾಡಿ ಅಂತ ಹೇಳ್ತು. ಮಜ್ಜಿಗೆ ಹುಳಿ ಮಾಡ್ಬಿಟ್ಟು ಸಾಂಬಾರುನು ಹಂಗೆ ಮುದ್ದೆ ಮಾಡಿದ್ದೆ ಕಣಜಿ. ಮುದ್ದೆನೂ ಅನ್ನ ಮಾಡಿದ್ದೆ. ಹ್ಮ್ ಬಲು ಚೆನ್ನಾಗೈತೆ. ಇವಾಗಿನ್ನು ಹೊಟ್ಟೆ ತುಂಬಾ ಮುದ್ದೆ ಊಟ ಮಾಡ್ಕೊಂಬಂದೆ. ಇವಾಗ ಇನ್ನೆಲ್ ತಿಂಡಿ ತಿನ್ನಕ್ಕಾಗುತ್ತೆ ಹೇಳು, ಸುಮ್ಕಿರು ಬೇಡ. ತಡಿ ಅಮ್ಮಣಿ, ನೀನ್ ಬೇರೆ ತಿಂಡಿ ತಿನ್ನಲ್ಲ ಅಂತ ಹೇಳ್ತಿದ್ದೆ ಇನ್ನೇನು. ಹುಡುಗಿಗೆ ಹೇಳ್ತೀನಿ ತಡಿ ಸರೋಜಮ್ಮಂಗೆ, ಟೀ ನಾರ ಇಡ್ತೀನಿ, ಟೀ ನಾರ ಕುಡಿಯುವಂತೆ. ನನ್ಗೂ ಬೇಜಾರಾಗಂಗ ಆಗ್ತೈತೆ. ನಿಮ್ಮ ಮಾಮ ಯಾಕ ಈಟತ್ತಾದ್ರೂ ಬರ್ಲಿಲ್ಲ? ದಿನಾಲು ನಾವು ನಿಮ್ಮ ಮಾಮ ಬಂದಲ್ ಮೇಲೆ ಟೀ ಇಡಿಸ್ತಿದ್ದೆ, ಯಾಕ ಇವತ್ ನಿಮ್ಮ ಮಾಮ ಬರ್ಲಿಲ್ಲ? ಅಲ್ಲ ಏನಾರು ಅಂಗಡಿ ಗಿಂಗಡಿ ಮಂತ ಒಂದ್ ಗಳಿಗೆ ಕೂತ್ಕೊಂಡು ಟೀ ಗೀ ಕುಡ್ಕೊಂಡ್ ಬಂದ್ಬಿಡುತ್ತೆ ಏನ? ನಾವ್ ಇಲ್ಲೇ ಕುಡಿ ಅಂತಡಿ ಇಡಿಸ್ತೀನಿ ಸರೋಜಮ್ಮಂಗೆ ಹೇಳಿ. ಬೇಡ ಕಣ್ ಸುಮ್ನಿರಜ್ಜಿ, ಟೀನು ಬೇಡ ಎಂತದ್ದು ಬೇಡ. ಟೀ ಕುಡ್ದು ಯಾಕ ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಟ್ಟೈತೆ, ಹ್ಮ್ ಕುಡಿಯಕ್ಕಾಗಲ್ ಕಣ್ ಸುಮ್ನಿರು. ಆ ಬೇಕಾದ್ರೆ ಮಜ್ಜಿಗೆ ಗಿಜ್ಗೆ ಏನಾದ್ರು ಕುಡಿಯೋನಂತೆ ಸುಮ್ನಿರು, ಟೀ ಬೇಡ.
ಬಾರೆ ಇಲ್ಲಿ ಒಂದ್ರೇಟು ಹಲ್ಸಿನ ನಾರ ಇಟ್ಕ ಬಾರೆ ಇಲ್ಲಿ. ಥೋ ಹೋಗತ್ಲಾಗಿ ನಾನ್ ಹಾಳಾದವ್ನು ಯಾಕಾರನು ಕಿತ್ಕೊಂಬಂದ ಏನೋ ಅತ್ಲಾಗಿ ಬೈಕೆ ಗಿಕ್ಕೆಲ್ಲಾರ ಇಟ್ಕೊಂಬರ್ದಲೆ ನೋಡಿಲಿ ಹೋಯ್ತು ಕಣೆ ನನ್ ಭುಜವು, ಕೈ ಕಾಲೆಲ್ಲ ನೋವು ಬಂದ್ಬಿಡ್ತು. ಬಾರೆ ಇಲ್ಲಿ.
ರಂಗಜು, ಹಲ್ಸಿನ ಹಣ್ಣು ಕಿತ್ಕೊಂಡ್ ಬಂದಿದ್ಯಾ? ಏನ್ ನಿಮ್ಮದ್ರಲ್ಲಿ ಕಿತ್ಕೊಂಡ್ ಬಂದೇನ ಜೋ?
ಅಮ್ಮಣಿ ನೇತ್ರಮ್ಮ, ಆಮೇಕಿಂದ ಯಾರೋ ಕಿತ್ಕೊಂಬಂದೆ ಅಂತ ಹೇಳ್ತೀನಿ. ಬಾರಮ್ಮ ನಿನ್ ದಮ್ಮಯ್ಯ ಅಂತೀನಿ, ಇಳಿಸ್ಕ ಬಾರಮ್ಮ ಮೊದ್ಲು. ಅಯ್ಯ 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 ಸೊಂಟೆಲ್ಲ ನೆಟ್ಟಗಾಗೋಯ್ತ್ಕೊಂಡ್ ಬಾರಮ್ಮ. ಯಪ್ಪ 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 ಸುಸ್ತಾಗೋಯ್ತ್ ಕಣೆ. ಒಡೋಗೆ ಒಡಗೆ ಒಂದ್ ಚೊಂಬ್ ನೀರಾರ ತಗೊಂಬ ಒಡೋಗೆ. ಕುಂತಿರೋದ್ ನೋಡ್ ನೋಡ್ಕೊಂಡು ಆಹಾ ಸುಸ್ತಾಗ್ ಬಂದಿದ್ದೀನಿ ಬಿಸ್ಲಲ್ಲಿ ಎತ್ಕೊಂಡು ಈ ಹಲ್ಸಿನ ಹಣ್ಣ ಎತ್ಕೊಂಡು ಅಂತದ್ರಲ್ಲಿ ನೋಡು ಸುಮ್ ಕುಂತಿರೋದ್ ನೋಡಲಿ. ಒಡೋಗೆ ನೀರ್ ತಗೊಂಬ.
ಸುಮ್ಮನೆ ಕೂಕಳಜ, ತಗೊಂಬರ್ತೀನಿ ಒಂದ್ರೇಟು ಒಂದ್ರೇಟು ಸಮಾಧಾನದಿಂದ ಕೂತ್ಕ. ಆ ಹಾ ಹಾ, ನಿನ್ಗೆ ಯಾರು ಹಲ್ಸಿನ ಹಣ್ಣು ಕಿತ್ಕೊಂಬ ಅಂತ ಹೇಳಿದ್ದು? ಹ್ಮ್ ನೀನ್ ಕುಯ್ಕೊಂಬಂದ್ಬಿಟ್ಟು ನನ್ ಮೇಲೆ ಇಲ್ಲಿ ರೇಗಾಡಿದ್ರೆ ನಾನೇನ್ ಮಾಡೋಣ? ಸುಮ್ಕಿರು ಒಂದ್ರೇಟು. ಸುಮ್ಕಿರ್ ಗೌರಜ್ಜಿ, ರಂಗಜ್ಜನ ಮೇಲೆ ಯಾಕೆ ರೇಗಾಡ್ತೀಯ? ಪಾಪ ತೋಟದಿಂದ ಹಲ್ಸಿನ ಹಣ್ಣು ಕಿತ್ಕೊಂಡು ಒತ್ಕೊಂಬಂದೈತೆ ಸುಸ್ತಾಗಿ ಬಿಸ್ಲಲ್ಲಿ. ಆ ಅದ್ರಲ್ಲೂ ಆ ಅಜ್ಜನ ಮೇಲೆ ರೇಗಾಡ್ತಿದ್ಯಾ, ಸುಮ್ಕಿರು. ಸರಿ ಆಯ್ತು ಕಣೆ ಅಮ್ಮ ನಿನ್ನ ಹತ್ರಮ್ಮ, ನಾನ್ ಯಾಕೆ ರೇಗಾಡ ನಿಮ್ಮ ಅಜ್ಜನ ಮೇಲೆ? ಆ ಅವಜ್ಜನೇ ತಾನೇ ಹೇಳ್ತಿರೋದು, ನಾನೇ ಕುಯ್ಕಮ್ಮ ಅಂತ ಹೇಳಿದಿನ? ಕುಯ್ಕೊಂಬರೋದೇನೋ ಬಂದ್ಬಿಟ್ಟು ಇಲ್ಲ ಹಲ್ಸಿನ ಹಣ್ಣು ಕುಯ್ಕೊಂಬರ್ತೀನಿ ಅಂತ ಗೊತ್ತಾದ್ಮೇಲೆ ಬೈಕ್ ಗೀಕ್ ತಗೊಂಡೋಗ್ಬಿ ಮುಂದ್ಗಡೆ ಇಟ್ಕೊಂಬರ್ಬೇಕಿತ್ತು. ಪೆಟ್ರೋಲ್ ಖಾಲಿ ಆಗುತ್ತೆ, ಕಂಜೂಸ್ತನ ಮಾಡುತ್ತೆ ನಿಮ್ಮ ಅಜ್ಜ. ಬೈಕಲ್ಲಿ ಹೋಗಿ ಬೈಕಲ್ಲಿ ಬಾರಜ ಅಂತ ಹೇಳಿದ್ರೆ ಪೆಟ್ರೋಲ್ ಖಾಲಿ ಆಗುತ್ತೆ ಸುಮ್ನೆ ನಡ್ಕೊಂಡೋಗಿ ನಡ್ಕೊಂಡ್ ಬರ್ತೀನಿ ಅಂತ ಹೋಗ್ಬಿಡುತ್ತೆ. ಇವಾಗ ನನ್ ಮೇಲೆ ರೇಗಾಡಿದ್ರೆ ನಾನೇನಮ್ಮ ಮಾಡೋಣ, ನೀನೇ ಹೇಳು.
ಆಯ್ತ್ ಬಿಡೆ ಸಾಕಿನ್ನು, ಹೋಗೆ ಅತ್ಲಾಗಿ ಹೋಗ್ ನೀರ್ ತಂಬ್ಕೊಂಬ ಹೋಗೆ, ಸುಸ್ತಾಗ್ತೈತೆ. ಆಮೇಕಿಂದ ಅದೇನ್ ಮಾತಾಡುವಂತೆ ಹೋಗ್ ಸುಮ್ಕೆ.
ಕಣ್ರಗಜ, ನೀವು ಅಂತವ್ರೆ ಕಂಡು ತಗೊಳ್ರಿ ನೀವು. ಆ ಪೆಟ್ರೋಲ್ ಖಾಲಿ ಆಗುತ್ತಂತ ಗಾಡಿನೇ ತಗೊಂಡ್ ಹೋಗ್ದಲೆ ಈ ಬಿಸ್ಲಲ್ಲಿ ನಡ್ಕೊಂಡೋಗ್ ನಡ್ಕೊಂಡ್ ಬಂದ್ರೆ ಸುಸ್ತಾಗ್ದಂಗಿರುತ್ತ? ಆ ಬೈಕ್ ತಗೊಂಡ್ ಹೋಗ್ಬೇಕಿತ್ತಾನೆ.
ಅಮ್ಮಣಿ ನೇತ್ರಮ್ಮ, ನಿನಗ್ ಗೊತ್ತಾಗಲ್ ಕಣ್, ಸುಮ್ನಿರಮ್ಮ. ನನಗೆ ಆ ಬೈಕ್ ಬೇರೆ ಯಾವಾಗ ಓಡ್ಸಕ್ ಬರಲ್ಲ ಕಣಮ್ಮ. ಹ್ಮ್ ಅದ್ರಲ್ಲೂ ಈ ತೋಟದ ದಾರಿ ಆ, ಮಣ್ಣು ಅವು ಇವು ಎಲ್ಲ ಇರ್ತಾವ ನೋಡು, ಜಾರ್ ಬಿಡುತ್ತೆ, ನೀರೆಲ್ಲ ಬಿಟ್ಟಿರ್ತಾರ ನೋಡು. ಸರಿ ಗಾಡಿ ಓಡ್ಸಕ್ ಬರಲ್ಲ ಏನಿಲ್ಲ. ಮತ್ತೆ ಜಾರ್ ಗೀರ್ ಬಿದ್ದು ಕೈಯ ಕಾಲು ಏನಾರ ಮಾಡ್ಕೊಂಡ್ರೆ ಈ ವಯಸ್ಸಾದ ಟೈಮಲ್ಲಿ ಎಲ್ಲೋಗನಮ್ಮ? ಮನೆಯವ್ರಿಗೆಲ್ಲ ಅಯ್ಯೋ ಅನ್ಸನ, ನೀನೇ ಹೇಳು. ಅದಕ್ಕೆ ಏನು ಬೇಡ, ಕಾಲು ಕೈಯೆಲ್ಲ ಗಟ್ಟಿ ಆಗೈತೆ, ಭಗವಂತ ಇನ್ನೂ ಆರೋಗ್ಯ ಚೆನ್ನಾಗಿಟ್ಟಾನೆ, ನಡ್ಕೊಂಡೋಗಿ ನಡ್ಕೊಂಡೆ ಬಂದ್ಬಿಡೋಣ ಅಂತ ಸುಮ್ಕ ಆಗಿದ್ದೀನಿ ಅತ್ಲಾಗಿ. ಬೈಕ್ ಬೇಡ ಎಂತದು ಬೇಡ ಅಂತ. ಹ್ಮ್ ನಿಮ್ಮ ಅಜ್ಜಿ ಹೇಳಿರೆ ಪೆಟ್ರೋಲ್ ಖಾಲಿ ಆಗುತ್ತಂತ ಈ ಅಜ್ಜಿ ತಗೊಂಡೋಗಲ್ಲ ಅಂತ ಎಲ್ಲರ ಮುಂದೆ ಬಾಯಿ ಬಡ್ಕೊಂಡ್ ಬರ್ತಾಳೆ ನೋಡು.
ಈ ತಾತ ತಾತ ಅಲ್ಸಿರಣ ಕುಯ್ಕೊಂಬಂದಿದ್ಯಾ? ತಾತ ತಾತ ನಮ್ಮದ್ರಲ್ಲ ಆ ಡಂಕನ ಕರ ಡಂಕ, ಆ ಡಂಕನ ಕರ ಡಂಕ. ತಾತ ತಾತ ಇನ್ನೊಂದರ ಕುಯ್ಕೊಂಬರ್ಬೇಕು ತಾನೆ? ಆ ಬರೀ ಒಂದೇ ಒಂದ್ ಕುಯ್ಕೊಂಬಂದಿದ್ಯಾ?
ಪಾಪ ಸುಮ್ಕಿರ, ಅಲ್ಲೇ ಒಂದೇ ಒಂದ್ ಕುಯ್ಕೊಂಬಂದಿರೋದಕ್ಕೆ ಅಲ್ಲೇ ಸೊಂಟ ನೆಟ್ಟಗಾಗೈತೆ, ಎತ್ಕೊಂಡ್ ಬರಕ್ ಆಗ್ದಲೆ ನನಗ್ ಸುಸ್ತಾಗಿ. ಆ ಈ ಹುಡ್ಗ ನೋಡು ಎರಡ್ ಕುಯ್ಕೊಂಬರ್ಬೇಕಿತ್ತಂತೆ, ಇದನ್ನೇ ತಿನ್ನೋ ಸಾಕು.
ಸರಿ ಕಣ್ ತಾತ, ಆಯ್ತು ತಾತ. ತಾತ ಇವತ್ ಖಾಲಿ ಆದ್ಮೇಲೆ ನಾಳೆ ಒಂದ್ ತಗೊಂಬ, ಸರಿನಾ?
ಲೇ ಪಾಪ, ಇದನ್ನೇ ತಿನ್ ಮುಗ್ಸೋ ಸಾಕಿನ್ನು. ಹ್ಮ್ ನಾಳೆ ಬೇರೆ ಕುಯ್ಕೊಂಬರ್ಬೇಕಂತೆ, ಇದನ್ನೇ ತಿನ್ ನೋಡೋಣ ಮೊದ್ಲು.
ತಾತ ತಾತ ನನ್ಗೆ ಇವಾಗ್ಲೇ ತಿನ್ಬೇಕನ್ನಿಸ್ತೈತೆ, ಚಾಕು ತಟ್ಟೆ ಅವೆಲ್ಲ ತಗೊಂಬರ್ತೀನಿ, ನನಗ್ ಕುಯ್ದು ಕೊಡ್ ತಾತ, ಪ್ಲೀಸ್ ತಾತ.
ಲೇ ಪಾಪ, ನನಗೆ ಇವಾಗಿನ್ನು ಬಿಸ್ಲಲ್ ಬೇರೆ ಬಂದಿದ್ದಕ್ಕೂ ಅದಕ್ಕೂ ಸುಸ್ತಾಗಂಗ ಆಗ್ತೈತೆ, ನಡ್ಕೊಂಡ್ ಬಂದಿದ್ದಕ್ಕೂ ಅದಕ್ಕೂ. ಒಂದ್ ಕೆಲ್ಸ ಮಾಡು, ಆಮೇಕಿಂದ ಬೇಕಾದ್ರೆ ಕುಯ್ದು ಕೊಡ್ತೀನಿ ತಿನ್ನುವಂತೆ. ಆ ಇವಾಗ ನನ್ ಕೈಲಿ ಆಗಲ್ ಕಣ ಪಾಪ, ಒಂದ್ ಗಳಿಗೆ ನೀರು ಊಟ ಗೀಟ ತಿನ್ಕೊಂಡು ಒಂದ್ ಗಳಿಗೆ ಸುಧಾರ್ಸ್ಕೊಂಡ್ ತಿನ್ಕೊಂಡು ಸುಮ್ನಿರೋ.
ಆ ವಾ ತಾತ ಸುಮ್ಕೆ, ನನ್ಗವೆಲ್ಲ ಗೊತ್ತಿಲ್ಲ, ಇವಾಗ ಕುಯ್ದು ಕೊಡು, ನನ್ಗೆ ತಿನ್ಬೇಕು, ನನ್ಗೆ ತಿನ್ನಂಗ ಆಗೈತೆ. ಆ ಮುಂದೆ ತಗೊಂಬಂದ್ ಇಟ್ಬಿಟ್ಟು ಆಮೇಕಿಂದ ಕುಯ್ದು ಕೊಡ್ತೀನಂತ ಹೇಳಿದ್ರೆ ನನ್ಗವೆಲ್ಲ ಗೊತ್ತಿಲ್ಲ, ಇವಾಗ ಕುಯ್ದು ಕೊಡ್ಬೇಕು ಅಷ್ಟೇ.
ಇವನು ಮನಕ ಇವಾಗ ಈ ಹುಡ್ಗ ಹಿಡ್ದಿದ್ದೇ ಆಟ ಮಾಡ್ತಾನಲ್ಲ ಇವನು, ಏನ್ ಮಾಡೋಣಪ್ಪ? ಯಾ ಹೋಗತ್ಲಾಗಿ. ಅಲ್ಲ ಕಣ್ಲ ಪಾಪ, ನಿನ್ಗೆ ಅಲ್ವೇನೋ ತಗೊಂಬಂದಿರೋದು, ನೀನ್ ತಿನ್ನಕ್ಕೆ ಕಣೋ ತಗೊಂಬಂದಿರೋದು. ತಡಿಯ ಒಂದ್ರಿಟ್ಟು ಒಂದ್ ಅರ್ಧ ಗಂಟೆ ಒಂದ್ ಗಳಿಗೆ ಸುಧಾರಿಸ್ಕೊಂಡ್ವಾ ಆಮೇಕಿಂದ ಕುಯ್ದು ಕೊಡ್ತೀನಿ ಕಣ್ ತಡಿಯೋ ತಿನ್ನುವಂತೆ. ಆಹಾ, ನೀನೊಂದ್ ಆಟ ಮಾಡ್ತೀಯ ಮಾಡ್ತೀಯ, ಎರಡ ಒಂದ್ ಎರಡ ಮೂರ್ ತಿಂತೀಯ, ಅದಕ್ಕೇನೇನ ಏನ್ ಊರವ್ರಿಗೆಲ್ಲ ಕರಿತೀಯ ಹೋಗಿ ಹಂಗ್ ಕಿರ್ಚಾಡ್ತೀಯಪ್ಪ ನೀನಂತೂ. ಕುತ್ಕ ಒಂದ್ ಗಳಿಗೆ.
ಇಲ್ಲ ಕಣ ಹೋಗು, ನನಗೆ ಇವಾಗ್ಲೇ ಕುಯ್ದು ಕೊಡು. ನನಗವೆಲ್ಲ ಗೊತ್ತಿಲ್ಲ ಅಷ್ಟೇ, ನಾನು ಏನಿಲ್ಲ ಕುಡ್ಲು ತಗೊಂಬಂದ್ ನಾನೇ ಕುಯ್ದು ಬಿಡ್ತೀನಿ ಇವಾಗ. ನೀನ್ ಕುಯ್ದು ಕೊಡ್ಲಿಲ್ಲ ಅಂದ್ರೆ ಅಷ್ಟೇ ಮತ್ತೆ ಇವಾಗ.
ಆ, ಏನಾರ ಮಾಡ್ಕೊ ಹೋಗ್ಲ, ನನ್ಗೇನಾಗ್ಬೇಕಾಯ್ತೆ? ಕುಡ್ಲೋ ಚಾಕೋನ ಏನಾರ ತಗೊಂಬಂದ್ ಕುಯ್ಕ ಹೋಗು, ಕುಯ್ಕೊಂಡ್ ತಿನ್ನುವಾಗು.
ಅಲ್ಲ ಕಣಜ್ಜ, ಆ ಹುಡ್ಗ ಮೊನ್ನೆ ತಗೊಂಬಂದು ಇಟ್ಬಿಟ್ಟು ನೀನು ಆಮೇಕಿಂದ ಕುಯ್ದು ಕೊಡ್ತೀನಂದ್ರೆ ಅವ್ನ ಮಾತು ಕೇಳ್ತಾನ? ಹಾ ಏನ ಹುಡ್ಗ ಆಸೆ ಮಾಡ್ತಿದ್ದಾನ, ಕುಯ್ದು ಕೊಡು ಸುಮ್ಕೆ. ಆ ನೀನೊಂದ್ ಆಡ್ತೀಯ ಆಡ್ತೀಯಾ?
ಏಯ್, ಹಲ್ಸಿನ ಮಾತ್ರ ಕುಯ್ದು ಕೊಡ ಅಂತ ಹೇಳ್ತಿದ್ಯಲ್ಲ, ಅವಾಗ್ಲಿಂದ ಸುಸ್ತಾಗ್ ಬಂದಿದ್ದೀನಿ. ಕುಡಿಯಕ್ ಒಂದ್ ಚೊಮ್ ನೀರ್ ತಗೊಂಬಾರಿ ಅಂತ ಹೇಳಿರೋದು ಕುಂತಿತ್ತಾವ್ಲಿಂದ ಎದ್ದೋಗ್ದಲೆ ನೋಡಿ ನೀನ್ ಹೇಳ್ತಿರೋದು. ಪಾಪ ಒಡಗ್ಲ, ಆ ನೋಡನಂತೆ ಆಮೇಕಿಂದ ಬೇಕಾದ್ರೆ ಕುಯ್ದು ಕೊಡ್ತೀನಿ, ಒಡಗು ಒಂದ್ ಚೊಮ್ ನೀರಾರ ತಗೊಂಬ ಒಡಗ, ಇಲ್ಲ ನಿಮ್ಮ ಅಮ್ಮ ಹಿಂಗಾರ ಕೂಗೇಳು, ಆ ಹುಡುಗಿ ತಗೊಂಬರ್ತಾಳೆ. ಆಹಾ, ನೀನು ನಿಮ್ಮ ಅಜ್ಜಿ ಇದ್ದೀರಂತೂ ಒಂದೊಂದ್ ಅವತಾರಗಳಲ್ಲ ನಿಮ್ದು.
ಏ ಅಜಯ್, ಈ ತಾತ ಕುಯ್ತ್ ಕೊಡಲ್ಲ, ಈ ತಾತ ಏನಾರ ಮಾಡ್ಕೊಳ್ಳಿ. ಅಜಯ್ ಅಜಯ್ ನೀನಾರ ಕುಯ್ತ್ ಕೊಡಜ್ಜಿ, ಚಾಕು ಅವೆಲ್ಲ ತಗೊಂಬರ್ತೀನಿ ಕಣಜ್ಜಿ. ಹಾ ನೀನಾರ ಕುಯ್ತ್ ಕೊಡ್ತೀಯನಜ್ಜಿ? ನನ್ಗೆಲ್ಲ ಪಾಪ ಬರುತ್ತೆ, ಅದಕ್ ಸರಿಯಾಗಿ ಕುಯ್ಯಕ್ ಬರಲ್ ಕಣೋ, ನಿಮ್ ತಾತನ್ ಚೆನ್ನಾಗ್ ಬರುತ್ತೆ, ಹೋಗು. ಹ್ಮ್ ನೋಡೋಣ, ನಿಮ್ ತಾತನ ಒಂದ್ ಗಳಿಗೆ ಸುಧಾರ್ಸ್ಕೊಂಡಾದ್ಮೇಲೆ ಕುಯ್ತ್ ಕೊಡತ್ಕೊಂಡ್ ಹೋಗು. ಓಯ್ ತಾತ, ಅಜ್ಜಿನೂ ಬರಲ್ಲ ಅಂತ ಹೇಳ್ತೈತಿ, ನೀನಾದ್ರೂ ಕುಯ್ತ್ ಕೊಡ್ ತಾತ, ಪ್ಲೀಸ್ ತಾತ.
ತಡಿಲ ಪಾಪ ಒಂದ್ ರೇಟು, ಒಂದ್ ಗಳಿಗೆ ಸುಧಾರಿಸ್ಕೊಳ್ಳೋ ಕುಯ್ತ್ ಕೊಡ್ತೀನಿ. ಹ್ಮ್ ಒಂದ್ ಗಳಿಗೆ ಸುಮ್ಮ ಕೂತ್ಕೊಳ್ಳತ್ಲಾಗಿ. ಹ್ಮ್ ಒಂದ್ ಕೆಲ್ಸ ಮಾಡು, ನಿಮ್ ನೇತ್ರತೆಗಳು ನಿಮ್ ನೇತ್ರತೆ ಕುಯ್ತ್ ಕೊಡುತ್ತೆ.
ಅತ್ತೆ ಅತ್ತೆ ನೀನ್ ಕುಯ್ತೀಯನತ್ತೆ? ನಿನಗ್ ಬರುತ್ತಾ ಹಲ್ಸಿನ ಕುಯ್ಯಕ್ಕೆ? ಅಪ್ಪ ಸುನಿಲ, ನನಗೆ ಮುದ್ದೆ ಅನ್ನ ಸಾಂಬಾರ್ ಮಾಡಂದ್ರೆ ಮಾಡ್ಕೊಡ್ತೀನಿ, ಏನಾರ ಬಿರಿಯಾನಿನ ಕಬಾಬ್ ಮಾಡ್ಕೊಡ ಅಂದ್ರೆ ಮಾಡ್ಕೊಡ್ತೀನಿ. ಇವೆಲ್ಲ ನನಗ್ ಬರಲ್ ಕಡ್ಲ ಪಾಪ. ನಿಮ್ ತಾತ ಸುಮ್ ಸುಮ್ನೆ ಹೇಳೋದಕ್ಕೂ ನೀನ್ ಕೇಳೋದಕ್ಕೂ ಸರಿಯಾಗ್ಬಿಟ್ಟೈತೆ. ಸುಮ್ನಿರು, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಹ್ಮ್ ಅಣ್ಣಾಗೈತೆ ತಡಿಯ ನೋಡ್, ಗಮ್ ಗಮ್ ಅಂತ ವಾಸನೆ ಬರ್ತೈತೆ. ನಿಮ್ ತಾತನೇ ಕುಯ್ತ್ ಕೊಡತ್ಕೊಂಡ್ ತಡಿ, ಒಂದ್ ಗಳಿಗೆ ಸುಧಾರ್ಸ್ಕೊಂಡ್ಲಿ. ವಾಗ್ ಸುಮ್ಕೆ, ನನ್ಗೆ ಹಲ್ಸಿನ ಹಣ್ಣು ಕುಯ್ತ್ ಕೊಡೋವರ್ಗು ನಾನು ಎಲ್ಲೂ ಎದ್ದೋಗಲ್ಲ, ಏನು ಕೆಲಸ ಮಾಡಲ್ಲ, ಕುಡಿಯಕ್ ನೀರು ತಗೊಂಬಂದ್ ಕೊಡಲ್ಲ. ನನ್ಗೇನಾಗ್ಬೇಕಾಯ್ತೆ, ನನ್ಗವೆಲ್ಲ ಗೊತ್ತಿಲ್ಲ, ನನ್ಗೆ ಹಲ್ಸಿನ ಹಣ್ಣು ಕುಯ್ತ್ ಕೊಡ್ರಿ ಅಷ್ಟೇ. ಓ ಸುನಿಲ, ಸುನಿಲ ಏನ್ ಮಾಡ್ತಿದ್ಯಲ್ಲ? ಲವ್ ಬಾರಲ್ಲ, ಆಟ ಆಡಕ್ ಹೋಗೋಣ ಬರಲ್ವಾ? ಅಲ್ಲೇ ನಾನು ಚಂದ ಅವೆಲ್ಲ ಹೋಗ್ತಿದೀವಿ ಆಟ ಆಡ್ಕೊಂಡ್ ಬರಕ್ಕೆ, ಬಾ ಕ್ರಿಕೆಟ್ ಆಡಕ್ ಹೋಗೋಣ. ಸುಮ್ಮಕ್ ಹೋಗಲ್ಲ ಪ್ರವೀಣ, ನಾನೇ ನೆನ್ನೆ ನಮ್ ತಾತ ಹಲ್ಸಿನ ಹಣ್ಣು ಕುಯ್ತ್ ಕೊಡ್ತಿಲ್ಲ ಅಂತ ನಾನೇ ಅಳ್ತಾ ಕುಂತಿದೀನಿ, ಈ ನನ್ನ ಮಗೊಂದೊಳ್ಳೆ ಕಾಟ. ಹೋಗ್ ಸುಮ್ಕೆ ಬಾ ಬೇಕಾದ್ರೆ ನೀನು ತಿನ್ಕೊಂಡು ಹೋಗುವಂತೆ, ನಮ್ ತಾತ ಹಲ್ಸಿನ ಹಣ್ಣು ಕುಯ್ತ್ ಕೊಡುತ್ತೆ, ಬಾ ತಿನ್ಕೊಂಡು ಹೋಗುವಂತೆ. ಹೋಗು, ಆ ಚಂದಗೂ ಕರ್ಕಂಬ, ಆಮೇಕಿಂದ ಬೇಕಾದ್ರೆ ಹೋಗಿದ್ರೆ ಆಗುತ್ತೆ. ಆ ನಾನೇ ನೆನ್ನೆ ಹಲ್ಸಿನ ಹಣ್ಣು ತಿನ್ನೋಣ ಅಂತ ನಾನ್ ಅಳ್ತಾ ಕುಂತಿದ್ರೆ ಈ ನನ್ ಮಗೊಂದೊಳ್ಳೆ. ಹೋಗ ಸುಮ್ಕೆ.
ಈ ನನ್ನ ಮಗಂದು ಯಾವಾಗ್ಲೂ ಅಷ್ಟೇ, ಹ್ಮ್ ಏನೋ ಫ್ರೆಂಡ್ ಅಂತ ಕರಿಯಕ್ ಬಂದ್ರೆ ಏನೋ ಕ್ರಿಕೆಟ್ ಆಡಕ್ಕೆ ನೋಡಿ ಹೆಂಗ್ ಮಾತಾಡ್ತಾನಂತ. ಹೋಗಲ್ಲ, ನಾನು ಏನು ತಿನ್ನಲ್ ಕಣ ಹೋಗು, ಏನೋ ಫ್ರೆಂಡ್ ಅಂತ ಕರಿಯಕ್ ಬಂದ್ರೆ ಜಂಬದ್ ಮಾತಾಡ್ತೀಯ.
ಲೋ ಪ್ರವೀಣ, ಹಂಗಲ್ ಕಣಲೋ, ತಡಿ, ನಮ್ ತಾತ ಹಲ್ಸಿನ ಹಣ್ಣು ಕುಯ್ತ್ ಕೊಡುತ್ತೆ, ತಿನ್ಕೊಂಡ್ ಬೇಕಾದ್ರೆ ಹೋಗಣಂತೆ. ತಡಿ ಹೋಗಣಂತೆ, ನೀನು ಬಾ, ನೀನು ತಿನ್ನುವಂತೆ ನನ್ ಜೊತೆ.
ಇಲ್ಲಪ್ಪ ಸ್ವಾಮಿ, ನಾನಂತೂ ತಿನ್ನಲ್ಲ. ನಿನ್ನೆ ನಮ್ಮನೇಲೂ ನಮ್ ತಾತ ಕುಯ್ದು ಕೊಟ್ಟಿತ್ತು, ಜಾಸ್ತಿ ತಿನ್ಬಿಟ್ಟು ಯಾಕ ಬೇದಿ ಆಗಂಗ ಆಗ್ಬಿಟ್ಟೈತೆ. ನಾನಂತೂ ತಿನ್ನಲ್ಲಪ್ಪ, ಯಾಕ ಹೊಟ್ಟೆ ಬೇರೆ ಸರಿ ಇರಲ್ಲ, ಹ್ಮ್ ಅದಕ್ಕೆ ತಿನ್ಬೇಡ ಅಂತ ಹೇಳಿದಾರೆ, ನಾನ್ ತಿನ್ನಲ್ಲ, ನೀನೇ ತಿನ್ಕೊಂಡ್ ಬಾ ಬೇಕಾದ್ರೆ. ಕಳಲ್ಲ ಪಾಪ, ನಿನ್ನೆ ಬೇರೆ ಕೋಳಿ ಸಾಂಬಾರಿಂದ ಊಟ ಮಾಡಿ ಹಾಕಣೋ, ನನ್ನ ಮಾತ್ ಕೇಳು. ಆ ಹೊಟ್ಟೆ ಸರಿ ಇರಲ್ಲ ಕಣಲ್ಲ, ಜಾಸ್ತಿ ತಿನ್ಬಾರ್ದು ಕಣೋ. ನಾಳೆ ಬೇಕಾದ್ರೆ ಕುಯ್ದು ಕೊಡ್ತೀನಿ, ಹಣ್ಣಾಗುತ್ತೆ, ಚೆನ್ನಾಗಿ ಹಣ್ಣಾಗುತ್ತೆ. ಆ ನಾಳೆ ಬೇಕಾದ್ರೆ ಕುಯ್ದು ಕೊಡ್ತೀನಿ, ಸುಮ್ಕಿರ್ಲ ಪಾಪ, ಇವಾಗಲೇ ಹಠ ಮಾಡ್ಬೇಡ.
ಹೋಗ್ಲಿ ಬಿಡ ಜಾತ್ಲಾಗಿ, ಆ ಹುಡ್ಗ ಹಿಡ್ದಿದ್ದೆ ಆಟ ಆತ್ಲಾಗಿ, ಅವನೇನ್ ಸುಮ್ನಿರ್ತಾನೆ? ಹೋಗ್ ಕುಯ್ತ್ ಕೊಡತ್ಲಾಗಿ ಸುಮ್ಕೆ ಆತ್ಲಾಗಿ. ಆ ಚಾಕುನು ಹಂಗೆ ಹಳ್ಳೆಣ್ಣೆ ತಗೊಂಬರ್ತೀನಿ, ಒಂದ್ ಸ್ವಲ್ಪ ಕೈಗೆ ಹಳ್ಳೆಣ್ಣೆ ಹಚ್ಕೊಂಡು ಕುಯ್ತ್ ಕೊಡತ್ಲಾಗಿ.
ಹೋಗಿ ಅತ್ಲಾಗಿ, ಇವ್ನೆಲ್ ಬಿಡ್ತಾನ ಹೋಗು. ಆಹಾ, ಹಿಡ್ದಿದ್ದೆ ಆಟ ಈ ಹುಡ್ಗಂಗ್, ಹೋಗತ್ಲಾಗಿ. ಹಂಗೆ ಕುಡಿಯಕ್ಕೆ ಒಂದ್ ಚಮ್ ನೀರ್ ತಗೊಂಬಾರೇ.
ಓಯ್, ಬೇಗ ಬೇಗ ಕುಯ್ಯಿ. ಆ ಈ ತಾತ ಸುಮ್ಕೆ ನೋಡ್ಕೊಂಡ್ ಕುಂತೈತ್ ಹಂಗೆ. ಕುಯ್ ತಾತ ಬೇಗ ಬೇಗ.
ಅಡಿಲ್ಲ ಪಾಪ, ಅದ್ಯಾಕ ಅರ್ಜೆಂಟ್ ಮಾಡ್ತೀಯ ಹಂಗೆ? ಸುಮ್ಮ ಕುಕ್ಕ.
ತಾತ ನೀನು ಕುಯ್ತ್ ಕೊಡು ಚೆನ್ನಾಗಿ, ನಾನು ಒಂದ್ ಕಡೆಯಿಂದ ಹಲ್ಸಿನ ತೊಳೆ ಎಲ್ಲ ಬಿಡಿಸಿ ತಟ್ಟೆಗೆ ಹಾಕ್ತೀನಿ. ಏನ್ ತಾತ? ಪಾಪ ನಿಮ್ ತಾತ ಕುಯ್ತ್ ಕೊಡುತ್ತೆ, ನೀನ್ ಒಂದೊಂದೇ ಒಂದೊಂದೇ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಕೊಬ್ಬರಿ ಎಣ್ಣೆ ಏನಾರು ಹಚ್ಕೊಂಡ್ಬಿಟ್ಟು ಒಂದೊಂದೇ ಬಿಡಿಸಿಡು, ಸರಿನಾ?
ನಾನು ಕುಯ್ತೀನಿ, ನೀನ್ ಆ ಕಡೆ ಜರ್ಕ. ಚಾಕುವಿಂದ ಬೇರೆ ಕುಯ್ಯೋದು, ಕೈಗೆ ಜಾರ್ ಮತ್ತೆ ಸುಮ್ನೆ ಕಾಲ್ಗಿಲಿ ಏನಾರ ಕುಯ್ಕ ಗೀಕಂಡ್ ಬೇಡ ಕಣ್, ನಡಿ ಆ ಕಡೆ.
ಆ ಕುಯ್ ತಾತ, ಏನು ಆಗಲ್ಲ. ಆ ಈ ತಾತ ನೋಡಿ ಎದರ್ಕಣದು. ಕುಯ್ಯಿ, ನಾನಿಲ್ವಾ ಇಲ್ಲೇ?
ಏ ಪಾಪ, ಆಹಾ ಹಲ್ಸಿನ ಹಣ್ಣು ತೊಳೆ ಎಲ್ಲ ಬಿಡ್ಸ್ಕೊಡ್ತೀನಂತ ಹೇಳ್ಬಿಟ್ಟು ಒಂದೊಂದೇ ಒಂದೊಂದೇ ತಿಂತಿದ್ಯಲ್ಲೋ. ಆ ಏ ಫಸ್ಟ್ ಬಿಡ್ಸ್ಕೊಡ್ಲ ಪಾಪ, ಸಾಕು ತಿಂದಿದ್ದು.
ಓಯ್ ಸಕ್ಕತ್ತಾಗೈತ್ ಕಣ್ ತಾತ, ಹಲ್ಸಿನ ಹಣ್ಣು ಮಾತ್ರ ಸಖತ್ ಸಿಹಿ ಆಗೈತ್ ಕಣ್ ತಾತ. ಸರಿ ತಾತ, ಒಂದ್ ಎರಡೆರಡು ತಿಂತೀನಿ. ಹ್ಮ್ ನನ್ಗಂತೂ ಬಾಯಲ್ಲಿ ನೀರ್ ಬರ್ತೈತ್ ಹಂಗೇನೆ, ತಿನ್ನಂಗ್ ತಿನ್ನಂಗ್ ಇನ್ನೂ ತಿನ್ಬೇಕನ್ನಿಸ್ತೈತ್ ಕಣ್ ತಾತ. ಅವು ಸಖತ್ತಾಗೈತೆ. ಸುನಿಲ ಚೆನ್ನಾಗ್ ಅಗ್ ತಿನ್ನ, ಜಾಸ್ತಿ ತಿನ್ಬೇಡ ಕಣೋ, ನನ್ ಮಾತ್ ಕೇಳು. ಜಾಸ್ತಿ ತಿನ್ಬಿಟ್ರೆ ಮತ್ತೆ ನಿನ್ನೆ ಬೇರೆ ಕೋಳಿ ಸಾಂಬಾರಿಂದ ಊಟ ಮಾಡಿ ಅಂತೀಯ, ಮತ್ತೆ ಹೊಟ್ಟೆ ನೋವು ಬರುತ್ ನೋಡು, ಬೇದಿ ಎಲ್ಲ ಆಗ್ಬಿಡುತ್ತೆ ಕಡ್ಲ ಪಾಪ. ಜಾಸ್ತಿ ತಿನ್ಬೇಡ ಕಣೋ, ಒಂದ್ ಐದಾರು ತಿಂದು ಸಾಕಿಟ್ಬಿಡು. ಅತ್ತೆ ಇದ್ಯಾವಾಗ ಮಾಮ ಹಲ್ಸಿನ ಹಣ್ಣು ಕುಯ್ಕೊಂಬಂದಾಯ್ತಾ? ಪಾಪ ಹಲ್ಸಿನ ಹಣ್ಣು ಜಾಸ್ತಿ ತಿನ್ಬೇಡ ಕಣ್ಲ ಪಾಪ ಲೇ. ಆಹಾ ಹೊಟ್ಟೆ ನೋವು ಬರುತ್ ನೋಡು, ಕೋಳಿ ಸಾಂಬಾರಿಂದ ಬೇರೆ ಊಟ ಮಾಡಿದ್ಯಾ, ಜಾಸ್ತಿ ತಿನ್ಬೇಡ ಕಣಪ್ಪ, ಒಂದ್ ಎರಡು ಮೂರು ಮೂರು ತಿಂದು ಸಾಕಿಟ್ಬಿಡು.
ನೀ ಸರೋಜಮ್ಮ ನಮ್ಮ ಮಾತೆಲ್ಲಿ ಕೇಳ್ತಾನೆ, ನೀನಾದ್ರೂ ಹೇಳು ಒಂದ್ರಿಟು. ಆ ಅವಾಗ್ಲಿಂದ ಆ ಹುಡುಗಿ ಅವ್ರ ಅಜ್ಜಿ ಎಲ್ಲಾರು ಹೇಳ್ತಿದಾರೆ, ಯಾರ ಮಾತು ಕೇಳ್ತಿಲ್ಲ. ತಿರ್ಗಾ ಒಟ್ ನಾವು ಬಂದು ಮತ್ತೆ ರಾತ್ರಿ ಎಲ್ಲ ನಮ್ಗೆ ಅಯ್ಯ ಅನ್ಸೋನು ಮತ್ತೆ.
ಆ ಸುಮ್ನಿರ್ ತಾತ, ತಿಂದಿರೋದೆ ಒಂದ್ ಎರಡು ಮೂರು ತಿಂದಿದ್ದೀನಿ ಅಲ್ಲ, ಈ ತಾತ ನೋಡು ಹೇಳ್ತಿರೋದು. ಸುಮ್ಕಿರು, ಇನ್ನೊಂದೆರಡು ಜಾಸ್ತಿ ತಿಂತೀನಿ, ಏನು ಆಗಲ್ಲ. ಆ, ಅವತ್ ತಿಂದಿರಿಲ್ವಾ?
ಅಲ್ಲ ಪಾಪ, ಏನಾರ ಮಾಡ್ಕ, ನನ್ಗೇನ್ ಬೇಕಾದಷ್ಟೈತೆ ತಿನ್ನು. ಆ, ಒಟ್ನ ಐತೈತಂತ ಆಮೇಕಿಂದ ಅಳ್ತೀಯಲ್ಲ, ಅವಾಗ ಗೊತ್ತಾಗುತ್ತೆ ನಿನಗೆ.
ಆ ಸುಮ್ಕಿರಜೆ, ಏನು ಆಗಲ್ಲ. ಏನೋ ಆಸೆಗೆ ಒಂದೇ ಎರಡು ತಿಂದಾನಲ್ಲ ಹುಡುಗ, ಅಲ್ಲ ನೀನ್ ಬೈತಿದ್ಯಾ? ಹಾ ಸುಮ್ಕಿರು, ಇನ್ನೊಂದೆರಡು ತಿನ್ಲಿ.